Audio Jungle.
ನಮಸ್ಕಾರ ಸ್ನೇಹಿತರೆ, welcome to V P I S Academy YouTube channel. ನಾನು ವೆಂಕಟೇಶ್ ಪಾಟೀಲ್ ಅಂತ. ಯಾರೆಲ್ಲ ನನ್ನ V P I S Academy YouTube channel subscribe ಮಾಡಿಲ್ಲೋ please subscribe ಮಾಡಿ, ಹಾಗೆ ಬೆಲ್ ಬಟನ್ ಒತ್ತುವ ಮುಖಾಂತರ ಯಾವತ್ತೂ ಕೂಡ ಒಂದು ವಿಡಿಯೋಗಳಿಗೆ ನೋಟಿಫೈ ಆಗಿ. ಸೊ ನನ್ನ ಒಂದು ಈ ಒಂದು V P I S Academy YouTube channel ನಿಮಗೆ ಎಲ್ಲ ಥರದ ಕ್ಲಾಸ್ಗಳು ಅಂದರೆ ಸೊ currentaffairs ಆಗಿರ್ಬೋದು, ಆಮೇಲೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕ್ಲಾಸ್ ಆಗಿರ್ಬೋದು, ಮೆಂಟಲಿಟಿ ಕ್ಲಾಸ್ ಆಗಿರ್ಬೋದು, so news paper L S ಆಗಿರ್ಬೋದು, ಎಲ್ಲ ಥರದ ಕ್ಲಾಸ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಸೊ ಹಾಗಾಗಿ please support the my videos. Okay, so ಇವತ್ತು ಕೂಡ ಒಂದು ಇಂಪಾರ್ಟೆಂಟ್ ಟಾಪಿಕ್ ಅನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದು ರೀಸೆಂಟ್ ಆಗಿ ನ್ಯೂಸಲ್ಲಿರುವಂಥ Axiom Mission four ಅನ್ನುವಂಥ ಒಂದು science and technology topic ಇದು. ಇದು ವಿಜ್ಞಾನ ಮತ್ತು ತಂತ್ರಜ್ಞಾನ ಬರುವಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. ಅದು Axiom Mission four ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ನೋಡಿ, ಇದನ್ನ ನಾವು ಸೊ ಯು ಪಿ ಎಸ್ ಸಿಲಿ ಬಂದಾಗ ಸೊ ಜಿ ಎಸ್ ಥರ್ಡಲ್ಲಿ ಸ್ಟಡಿ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಕೆ ಪಿ ಎಸ್ ಸಿಯಲ್ಲಿ ಕೇಳುವಂಥ ಕೆ ಎಸ್ ಎಕ್ಸಾಮ್ ಆಗಿರ್ಬೋದು, ಸೊ ಬೇರೆ ಬೇರೆ ಎಕ್ಸಾಮಲ್ಲಿ ಕೂಡ ಇವನ್ನ ಸೊ ಕೇಳುವಂಥ ಚಾನ್ಸಸ್ ತುಂಬ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ಸೊ Axiom Mission four, ಹೌದಾ? ಸೊ ಹಾಗಾದ್ರೆ ಏನಂತ ನೋಡ್ತಾ ಹೋಗೋಣ. ನೋಡಿ, ಇದೊಂದು ಪ್ರೈವೇಟ್ ಸ್ಪೇಸ್ ಫ್ಲೈಟ್ ಮಿಷನ್ ಆಗಿದೆ. ಇದು ಒಂದು ಯಾವುದೇ ರೀತಿಯ ಪಬ್ಲಿಕ್ ಆಗಿರುವಂಥ ಮಿಷನ್ ಅಲ್ಲ, ಇದೊಂದೇನೆಂದ್ರೆ ಖಾಸಗಿ ಒಂದು ಸ್ಪೇಸ್ ಫ್ಲೈಟ್ ಮಿಷನ್ ಆಗಿರುವಂಥದ್ದು. ಹಾಗಾಗಿ ಇದನ್ನ ಯಾರು ಕಂಡಕ್ಟ್ ಮಾಡ್ ಕಂಡಕ್ಟ್ ಮಾಡಿದಾರೆ ಅಂದ್ರೆ ಸೊ ಅಮೆರಿಕದ ಒಂದು ಪ್ರೈವೇಟ್ ಕಂಪನಿ ಆಗಿರುವಂಥ ಆಕ್ಸಿಯಂ ಸ್ಪೇಸ್ ಅಂತ ಆ ಕಾರಣಕ್ಕಾಗಿ ಇದಕ್ಕೆ ಸೊ ಈ ಒಂದು ಮಿಷನ್ಗೆ axiom mission ಅಂತ ಇಟ್ಟಿದ್ದಾರೆ. ಸೊ ಅದಾ ಏನಂದ್ರೆ ಅಮೆರಿಕದ ಒಂದು ಪ್ರೈವೇಟ್ ಕಂಪನಿ ಆಗಿರುವಂಥ ಆಕ್ಸಿಯಂ ಸ್ಪೇಸ್ ಅನ್ನುವಂಥ ಒಂದು ಕಂಪನಿ ಏನ್ ಮಾಡಿದೆ, ಈ ಒಂದು ಮಿಷನ್ಸ್ ಅನ್ನ ಕಂಡಕ್ಟ್ ಮಾಡ್ತಾ ಹೋಗುತ್ತೆ. ಜೊತೆಗೆ ಇದಕ್ಕೆ ಸಹಕಾರಿಯಾಗಿ nasa, ಅಮೆರಿಕದ ಒಂದು ಸ್ಪೇಸ್ ಏಜೆನ್ಸಿ ಆಗಿರುವಂಥ ನ್ಯಾಷನಲ್ ಏರೋನಾಟಿಕಲ್ ಸ್ಪೇಸ್ ಏಜೆನ್ಸಿ, ಜೊತೆಗೆ ಸ್ಪೇಸ್ ಎಕ್ಸ್, ಇದು ಕೂಡ ಅಮೆರಿಕದ ಒಂದು ಏನಾಗಿದೆ spacecraft company ಆಗಿದೆ. ಜೊತೆಗೆ ನಮ್ಮ ಇಂಡಿಯನ್ isro ಕೂಡ ಇದಕ್ಕೆ ಕೊಲಾಬರೇಷನ್ ಮುಖಾಂತರ ಈ ಒಂದು Axiom Mission four ಅನ್ನ ಲಾಂಚ್ ಮಾಡಿದ್ದಾರೆ ಅಥವಾ ಕಂಡಕ್ಟ್ ಈ ಒಂದು ಪ್ರೋಗ್ರಾಮ್ ಅನ್ನ ಕಂಡಕ್ಟ್ ಮಾಡಿದ್ದಾರೆ. ಓಕೆನಾ? ಸೊ ಹಾಗಾಗಿ ನೋಡಿ, ಏನೋ ಒಂದು Axiom Mission four ಇದೆಯಲ್ಲ, ಇದಕ್ಕೆ ಬಳಸಿರುವಂತ ಒಂದು spacecraft ಯಾವ್ದು ಅಂತಂದ್ರೆ ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಅಂತ ಕರೀತಾರೆ. ವೆರಿ ಇಂಪಾರ್ಟೆಂಟ್ ಅಂತ. ಏನಂದ್ರೆ ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಅಂತ ಒಂದು ರೀಯೂಸಬಲ್ ಹ್ಯೂಮನ್ spacecraft ಅಂತ ಕರೀತಾರೆ. ಅಂದ್ರೆ ಇದನ್ನ ಮರುಬಳಕೆ ಮಾಡದಂತ ಮಾಡಬಹುದಾದಂತ ಒಂದು ಮಾನವ ಏನಂದ್ರೆ ಈ ಒಂದು spacecraft ಅನ್ನ ಬಳಸಿ ಏನ್ ಮಾಡ್ತಾರೆ ಅಂದ್ರೆ ಸೊ ಇದ್ರ ಮುಖಾಂತರ ಸೊ ಈ ಅಷ್ಟನ ಗಗನಯಾತ್ರಿಗಳನ್ನ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ರೀಚ್ ಮಾಡುವಂಥದ್ದು, ಜೊತೆಗೆ ಅವ್ರನ್ನ ಮತ್ತೆ ಭೂಮಿಗೆ ಮರಳಿ ತರುವಂಥದ್ದನ್ನ ಈ ಒಂದು ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಅನ್ನುವಂಥ ಒಂದು spacecraft ಕೆಲಸ ಮಾಡ್ತಾ ಹೋಗುತ್ತೆ. ಹಾಗಾದ್ರೆ ಯಾಕೆ ಇದಕ್ಕೆ Axiom Mission four ಅಂತ ಕರೀತಾರೆ ಅಂತ ನೀವು ಕೇಳ್ಬೋದು. ನೋಡಿ, ಏನೋ ಒಂದು ಈ ಒಂದು axiom mission ಇದೆಯಲ್ಲ, ಆಲ್ರೆಡಿ ತ್ರೀ ಮಿಷನ್ಗಳನ್ನ ಸಕ್ಸಸ್ಫುಲ್ ಆಗಿ ಕಂಡಕ್ಟ್ ಮಾಡಿದ್ದಾರೆ. ಸೊ the Axiom A X four, A X one, A X two, A X three ಅನ್ನ ಸಕ್ಸಸ್ಫುಲ್ ಆಗಿ ಕಂಡಕ್ಟ್ ಮಾಡಿದ್ದಾರೆ. ಹಾಗಾಗಿ ಇದು ಒಂದು ನಾಲ್ಕನೇ ಒಂದು ಮಿಷಿನ್ ಆಗಿದೆ. ಹಾಗಾಗಿ ಇದಕ್ಕೆ Axiom Mission four ಅಂತ ಹೆಸರಿಟ್ಟಿರುವಂಥದ್ದು. ಓಕೆ, ಎಸ್. ಸೊ ಹಾಗಾದ್ರೆ ಕೆಲವೊಂದು ಫ್ಯಾಕ್ಟ್ಸ್ ನೋಡ್ತಾ ಹೋಗೋಣ ಈ ಒಂದು ಟಾಪಿಕ್ ಸಂಬಂಧಪಟ್ಟಂತೆ. ಸೊ ನೋಡಿ, ಈ ಒಂದು ಏನು ಆಕ್ಸಿಯಂ ಫೋರ್ ಮಿಷನ್ ಇದೆಯಲ್ಲ, ಇಲ್ಲಿ ಏನಂದ್ರೆ ನಾಲ್ಕು ಜನ ಗಗನಯಾತ್ರಿಗಳಂದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಕಳಿಸ್ತಾ ಹೋಗ್ತಾರೆ. ಅದು ಪಿಗ್ಗಿ ಅಥವಾ piggy whitson ಅಂತ ಬರ್ತಾರೆ. ಇವರು ಅಮೆರಿಕದವರು. ಇವರೇನಂದ್ರೆ ಈ ಒಂದು ಮಿಷನ್ ಅಲ್ಲಿ ಕ್ರೂ ಕಮಾಂಡರ್ ಆಗಿ ಕೆಲಸವನ್ನ ಮಾಡ್ತಾರೆ, ಮಾಡಿದ್ರು. ಅದೇ ರೀತಿ ಎರಡನೇದು ಬಂದು shubhanshu shukla, ಇವರು ಭಾರತೀಯವರಾಗಿದ್ದಾರೆ. ಇವ್ರೇನಂದ್ರೆ ಒಬ್ಬ ನಮ್ಮ ಇಂಡಿಯನ್ ಪೈಲಟ್ ಆಗಿದ್ದಾರೆ. ಸೊ ಇದಕ್ಕೆ ಪೈಲಟ್ ಆಗಿ ಕೂಡ ಕೆಲಸವನ್ನ ಮಾಡಿದ್ರು. ಅದೇ ರೀತಿ ಮೂರನೇ ವ್ಯಕ್ತಿ ಬಂದು ಸ್ಲಾವೋಜ್ ಉಜಾನಸ್ಕಿ ಅನ್ನುವಂಥವ್ರು, ಇವರು ಪೋಲ್ಯಾಂಡ್ನವರಾಗಿದ್ದಾರೆ. ಇವ್ರೇನಂದ್ರೆ ಸೊ ಈ ಒಂದು ಮಿಷನ್ ಅಲ್ಲಿ ಮಿಷನ್ ಸ್ಪೆಷಲಿಸ್ಟ್ ಆಗಿ ಕಾರ್ಯವನ್ನ ನಿರ್ವಹಿಸಿದ್ರು. ಜೊತೆಗೆ ಇನ್ನೊಬ್ಬರು ಬಂದು ಟಿಬೋರ್ ಕಾಫು ಅನ್ನುವಂಥವ್ರು, ಇವರು ಹಂಗೇರಿಯ ಒಬ್ಬ ಮಿಷನ್ ಸ್ಪೆಷಲಿಸ್ಟ್ ಆಗಿದ್ರು. ಸೊ ಇವರು ಕೂಡ ಈ ಒಂದು ಮಿಷನ್ಸ್ ಅಲ್ಲಿ ಮಿಷನ್ ಸ್ಪೆಷಲಿಸ್ಟ್ ಆಗಿ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಈ ನಾಲ್ಕು ಜನ ಅಂತಂದ್ರೆ ಆಕ್ಸಿಯಂ ಫೋರ್ ಮಿಷನ್ ಮುಖಾಂತರ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದಾರೆ. ಸೊ ಹಾಗಾಗಿ ಇವ್ರ ಹೆಸರುಗಳು ನಿಮ್ಗೆ ಎಕ್ಸಾಮ್ ಪಾಯಿಂಟ್ ಆಫ್ ತುಂಬಾ ಇಂಪಾರ್ಟೆಂಟ್, ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಯಾವಾಗ ಲಾಂಚ್ ಮಾಡಿದ್ರೆ ಅಂದ್ರೆ ಈ ಒಂದು ಆಕ್ಸಿಯಂ ಫೋರ್ ಮಿಷನ್ ಲಾಂಚ್ ಮಾಡಿದ್ದು ಯಾವಾಗ ಅಂದ್ರೆ ಜೂನ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಸೊ ಭೂಮಿಯಿಂದ ಅಂದ್ರೆ ಅಮೆರಿಕದಿಂದ ಲಾಂಚ್ ಮಾಡಿದ್ರು. ಸೊ ಹಾಗಾಗಿ ಯಾವಾಗ ರಿಟರ್ನ್ ಬಂತಂತಂದ್ರೆ ರಿಟರ್ನ್ ಬಂದಿದ್ದು ಟೂ ಡೇಸ್ ಬ್ಯಾಕ್, ಅಂದ್ರೆ ಜುಲೈ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದು ಮತ್ತೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿ ಮತ್ತೆ ಸೊ ಭೂಮಿಗೆ ಮರುಕಳಿಸ್ ಅಂದ್ರೆ ಬಂದಿರುವಂತದ್ದಾಗಿದೆ. ಸೊ ಹಾಗಾದ್ರೆ ಲಾಂಚಿಂಗ್ ಸೈಟ್ ಇದು ಎಲ್ಲಿಂದ ಲಾಂಚ್ ಮಾಡಿದಾರೆ ಅಂದ್ರೆ ಸೊ ನಾಸಾದ ನಾಸಾದ ಕೆನಡಿ ಸ್ಪೇಸ್ ಸೆಂಟರ್, ಅಮೆರಿಕದ ಏನು ಒಂದು ಕೆನಡಿ ಸ್ಪೇಸ್ ಸೆಂಟರ್ ಇದೆಯಲ್ಲ ಅದ್ರಲ್ಲಿ ಅಲ್ಲಿಂದ ಏನಂದ್ರೆ ಈ ಒಂದು ಆಕ್ಸಿಯಂ ಫೋರ್ ಎನ್ನುವಂತ ಮಿಷನ್ ಅನ್ನ ಲಾಂಚ್ ಮಾಡ್ತಾ ಹೋಗ್ತಾರೆ. ಇದಕ್ಕೆ ಬಳಸಿರುವಂತಹ spacecraft ಯಾವ್ದಪ್ಪ ಅಂತಂದ್ರೆ ಗೊತ್ತಿರಬೇಕಾಗತ್ತೆ, ಅದು ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಅನ್ನುವಂತ ಒಂದು spacecraft ಅನ್ನ ಈ ಒಂದು ಆಕ್ಸಿಯಂ ಫೋರ್ ಮಿಷನ್ಗೆ ಬಳಕೆ ಮಾಡ್ತಾ ಹೋಗ್ತಾರೆ. ಜೊತೆಗೆ ಇದಕ್ಕೆ ಯಾರು ಲಾಂಚ್ ಪ್ರೊವೈಡ್ ಮಾಡಿದಾರೆ ಅಂತಂದ್ರೆ ಅದು ಸ್ಪೇಸ್ ಎಕ್ಸ್ ಎನ್ನುವಂತ ಒಂದು ಅಮೆರಿಕದ ಪ್ರೈವೇಟ್ ಕಂಪನಿ ಇದಕ್ಕೆ ಒಂದು ಲಾಂಚ್ ಪ್ರೊವೈಡರ್ ಆಗಿರುವಂತದ್ದು. ಇವೆಲ್ಲ ಕೂಡ ನಮಗೆ ಫ್ಯಾಕ್ಚುಯಲ್ ಪಾಯಿಂಟ್ಸ್ಗಳು ಇನ್ಫಾರ್ಮೇಶನ್ ಗೊತ್ತಿರಬೇಕಾಗುತ್ತೆ for exam point of view. ಅದೇ ರೀತಿ ಡೆಸ್ಟಿನೇಷನ್ಸ್ ಆಗ್ಲೇ ಹೇಳಿದಂಗೆ ಎಲ್ಲಿ ಕಳಿಸ್ತಾರೆ ಮಿಷನ್ಸ್ ಅಂದ್ರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಥವಾ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಅಥವಾ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಈ ಒಂದು Axiom four Axiom mission four ಅನ್ನ ಅಲ್ಲಿ ಕಳಿಸಲಾಯಿತು. ಸೊ ಅಲ್ಲಿ ಏನಂದ್ರೆ ಈ ಮಿಷನ್ ಡ್ಯೂರೇಷನ್ ಬಂದು ಎಷ್ಟು ಅಂದ್ರೆ ಇಪ್ಪತ್ತೊಂದು ದಿನಗಳಾಗಿತ್ತು. ಜೊತೆಗೆ ಟೈಮ್ ಡಾಕ್ಡ್ ಅವ್ರು ಎಷ್ಟು ದಿನ ಎಷ್ಟು ಅಲ್ಲಿ ಇರುತ್ತೆ ಅಲ್ಲಿ ಇದ್ದದ್ದವರು ಹದಿನೆಂಟು ದಿನಗಳು ನಲ್ವತ್ಮೂರು ಮಿನಿಟ್ಸ್ಗಳೇನಂದ್ರೆ ಆಕ್ಚುಲಿ ಅವರು ಅಲ್ಲಿ ಒಂದು ಸ್ಟೇ ಆಗಿರ್ತಾರೆ ಈ ಒಂದು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ. ಜೊತೆಗೆ ಲಾಂಚಿಂಗ್ ವೆಹಿಕಲ್ ಯಾವ್ದಪ್ಪ ಅಂತಂದ್ರೆ ಗೊತ್ತಿರಬೇಕಾಗತ್ತೆ, ಸ್ಪೇಸ್ ಎಕ್ಸ್ ನ SpaceX Falcon nine block five ಅನ್ನುವಂತ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಈ ಒಂದು ಲಾಂಚಿಂಗ್ ವೆಹಿಕಲ್ ಅನ್ನ ಈ ಒಂದು ಆಕ್ಸಿಯಂ ಫೋರ್ ಮಿಷನ್ಗೆ ಬಳಕೆ ಮಾಡ್ತಾ ಹೋಗ್ತಾರೆ. ಇನ್ನು ಕ್ಯಾಪ್ಸೂಲ್ ನೇಮ್ ಯಾವ್ದಪ್ಪ ಅಂದ್ರೆ ಗೊತ್ತಿರಬೇಕಾಗತ್ತೆ, Crew Dragon so C two one three ಅನ್ನುವಂಥ ಒಂದು ಕ್ಯಾಪ್ಸೂಲ್ ಅನ್ನ ಇಲ್ಲಿ ಬಳಕೆ ಮಾಡ್ತಾ ಹೋಗ್ತಾರೆ. ಸೊ ಇವೆಲ್ಲ ಕೂಡ ನಿಮಗೆ ಫ್ಯಾಕ್ಚುಯಲ್ ಪಾಯಿಂಟ್ಸ್ ಗೊತ್ತಿರಬೇಕಾಗತ್ತೆ. ಜೊತೆಗೆ docking port. So docking port ಅಂದ್ರೆ ಏನಂದ್ರೆ ನೋಡಿ, zenith port of the Harmony module ಅಂತ ಕರೀತಾರೆ. ಆಕ್ಚುಲಿ ಅಂದ್ರೆ ಅದು ಎಲ್ಲಿಂದ ಏನೊಂದು ರಿಲೀಸ್ ಆಗ್ತಾ ಹೋಗುತ್ತೆ ಅದನ್ನ ನಾವು ಡಾಕಿಂಗ್ ಪೋರ್ಟ್ ಅಂತ ಕರಿತಾ ಹೋಗ್ತಾರೆ, ಅಲ್ಲಿ ಹೋಗಿ ರೀಚ್ ಆಗುವಂಥದ್ದು. ಅದೇ ರೀತಿ ಲ್ಯಾಂಡಿಂಗ್ ಸೈಟ್ ಮತ್ತೆ ರಿಟರ್ನ್ ಬಂದು ಎಲ್ಲಿ ರೀಚ್ ಆಯ್ತು ಅಂದ್ರೆ ಅದು ಬಂದು ಪೆಸಿಫಿಕ್ ಓಷನ್ ಇರುವಂತ ಓಷನ್ ಸೈಡ್, ಕ್ಯಾಲಿಫೋರ್ನಿಯಾದ ಓಷನ್ ಸೈಡ್ ಅಲ್ಲಿ ಅಂದ್ರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಪ್ಲೇಸ್ ಅಲ್ಲಿ ಏನಂತಂದ್ರೆ ಈ ಒಂದು ಆಕ್ಸಿಯಂ ಫೋರ್ ಮಿಷನ್ ಬಂದು ಅಗೇನ್ ಸೊ ಅಲ್ಲಿ ರಿಟರ್ನ್ ಆಗಿ ಲ್ಯಾಂಡಿಂಗ್ ಸೈಟ್ ಆಗಿರುವಂತದ್ದಾಗಿದೆ. ಹೌದಾ? ಲಾಂಚ್ ಮಾಡಿದ್ದಿಲ್ಲ ಅಂದ್ರೆ ಲಾಂಚ್ ಮಾಡಿದ್ ಬಂದು ಕೆನಡಿ ಸ್ಪೇಸ್ ಸೆಂಟರ್ ಅಮೆರಿಕದಲ್ಲಿ ಲಾಂಚ್ ಮಾಡ್ತಾ ಹೋಗ್ತಾರೆ. ಅದು ಬಂದು ರೀಚ್ ಆಗಿದ್ದಿಲ್ಲ ಅಂದ್ರೆ ಸೊ ಪೆಸಿಫಿಕ್ ನಿಯರ್ನ ಒಂದು ಓಷನ್ ಸೈಡ್ ಕ್ಯಾಲಿಫೋರ್ನಿಯಾದ ಹತ್ರ ಆಕ್ಚುಲಿ ಇಲ್ಲಿ ಬಂದದು ಲ್ಯಾಂಡಿಂಗ್ ಸೈಟ್ ಅನ್ನ ಆಗಿರುವಂತದ್ದಾಗಿದೆ. ಓಕೆ, ಎಸ್. ಸೊ ಹಾಗಾದ್ರೆ ಈ ಆಕ್ಸಿಯಂ ಫೋರ್ ಮಿಷನ್ನ ಉದ್ದೇಶಗಳೇನು ಅಥವಾ ಆಬ್ಜೆಕ್ಟಿವ್ ಏನಂತ ನೋಡ್ತಾ ಹೋಗೋಣ. ಸೊ ಒಂದು ಮೇನ್ ಉದ್ದೇಶ ಅಂದ್ರೆ ಸೈಂಟಿಫಿಕ್ ರಿಸರ್ಚ್, ಅಂದ್ರೆ ವೈಜ್ಞಾನಿಕ ಸಂಶೋಧನೆ ಮಾಡುವಂಥದ್ದು ಈ ಒಂದು ಆಕ್ಸಿಯಂ ಫೋರ್ ಮಿಷನ್ನ ಮುಖ್ಯ ಉದ್ದೇಶವಾಗಿದ್ದು, ಅದು ವಿಶೇಷವಾಗಿ ಒಂದು ಈ ಮೈಕ್ರೋ ಗ್ರಾವಿಟಿ ಕಂಡೀಷನ್ಸ್ ಅಥವಾ ಸೂಕ್ಷ್ಮ ಗುರುತ್ವಾಕರ್ಷಣ ಶಕ್ತಿ ಒಂದು ಇದು ಪ್ರದೇಶ ಇದರಲ್ಲಿ ಅವುಗಳನ್ನ ಸ್ಟಡಿ ಮಾಡುವಂಥದ್ದು ಈ ಒಂದು ಸ್ಪೇಸ್ ಮಿಷನ್ನ ಮುಖ್ಯ ಉದ್ದೇಶವಾಗಿತ್ತು. ಜೊತೆಗೆ ನಮ್ಮ isro ಏನ್ ಮಾಡುತ್ತೆ ಅಂದ್ರೆ ಆಕ್ಚುಲಿ ಈ ಒಂದು tardigrades ಅಂತ ಕರೀತಾರೆ. ಇಲ್ಲಿ ಕಾಣಿಸ್ತಿದೆ ಇಮೇಜು. ಇದೊಂದು ಏನಂದ್ರೆ ಇದನ್ನ ನಾವು ನೀರಿನ ಕರಡಿ ಅಂತ ಕರೀತಾರೆ, ನೀರು ಕರಡಿ ಅಂತ ಕರೀತಾರೆ, water bear ಅಂತ ಕರೀತಾರೆ. ಇದೊಂದು ಆ ಒಂದೇನಂದ್ರೆ ಒಂಥರ ಸ್ಮಾಲ್ ಮೈಕ್ರೋಗ್ರಾಫ್, ಒಂದು ಮೈಕ್ರೋ ಒಂದು ಇದನ್ನು ಕರಿತಾ ಹೋಗ್ತೀವಿ ನಾವು ಆಕ್ಚುಲಿ. ಸೊ ಅದೇನಂದ್ರೆ ಸೊ ಅಲ್ಲಿ ಇದು ತುಂಬಾ ಹಾರ್ಶ್ ಕಂಡೀಷನ್ಸ್ ಕೂಡ ಜೀವಿಸುತ್ತೆ. ಹಾಗಾಗಿ ಈ ಮೈಕ್ರೋ ಗ್ರಾವಿಟಿ ಕಂಡೀಷನ್ಸ್ ಅಲ್ಲಿ, ಎಕ್ಸ್ಟ್ರೀಮ್ ಸ್ಪೇಸ್ ಕಂಡೀಷನ್ಸ್ ಅಲ್ಲಿ ಇದು ಯಾವ ರೀತಿ ಬದುಕುತ್ತೆ, ಜೀವ ಜೀವಿಸುತ್ತೆ ಅನ್ನೋ ಬಗ್ಗೆ ಸ್ಟಡಿ ಮಾಡ್ಕೊಳ್ಳೋಕೆ ಇದನ್ನ ತಗೊಂಡೋಗಿ ಅಲ್ಲಿ ಸ್ಟಡಿ ಮಾಡ್ಕೊಂಡ್ ಬರ್ತಾ ಹೋಗ್ತಾರೆ. ಅದೇ ರೀತಿ ಇದ್ರ ಮುಖಾಂತರ ಒಂದು ಇಂಟರ್ನ್ಯಾಷನಲ್ ಕೊಲಾಬರೇಷನ್ ಮಾಡ್ಕೊಳ್ಳೋಕೆ ಕೂಡ ಸಾಧ್ಯ ಆಗುತ್ತಾ ಹೋಗುತ್ತೆ. ಅದು ಕೂಡ ಒಂದು ಮುಖ್ಯ ಉದ್ದೇಶವಾಗಿದೆ. ಜೊತೆಗೆ space research ಅಂದ್ರೆ ಒಂದು ಬಾಹ್ಯಾಕಾಶ ಸಂಶೋಧನೆ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ಇದರ ಮುಖಾಂತರ ಸ್ಪೇಸ್ ಟೂರಿಸಂ ಅಂದ್ರೆ ಬಾಹ್ಯಾಕಾಶ ಪ್ರವಾಸೋದ್ಯಮ ಮಾಡ್ಕೊಳ್ಳೋ ಕೂಡ ಈ ಒಂದು ಮಿಷನ್ನ ಒಂದು ಮುಖ್ಯ ಉದ್ದೇಶ ಅಂತ ನಾವು ಹೇಳ್ಬೋದು. ಓಕೆನಾ? ಎಸ್. ಇನ್ನು ನೋಡಿ, ಏನು ಇದು ರೀಚ್ ಆಯ್ತಲ್ವಾ, ಇದೇನಂದ್ರೆ ನಮ್ಮ ಇಂಡಿಯಾದಿಂದ ಕಳಿಸಿರುವಂತಹ ಸುಮಾರು ಒಂದು ಸೆವೆನ್ ಗ್ರೌಂಡ್ ಬ್ರೇಕಿಂಗ್ ಎಕ್ಸ್ಪೆರಿಮೆಂಟ್ ಅನ್ನ ಆಕ್ಚುಲಿ ಈ ಒಂದು ಆಕ್ಸಿಯಂ ಫೋರ್ ಮಿಷನ್ ಇಂದ ಆಗಿದೆ ಅಂತೇಳಿ ಆಕ್ಚುಲಿ ಕೆಲವೊಂದು ಪೇಪರ್ ರಿಪೋರ್ಟ್ಗಳು ನ್ಯೂಸ್ ಅನ್ನು ಕೊಡ್ತಾ ಇದೆ. ಅದೇನಂದ್ರೆ ನೋಡಿ, impact of the microgravity on the edible micro algae ಅಂತ ಕರೀತಾರೆ. ಅಂದ್ರೆ ಖಾದ್ಯ ಸೂಕ್ಷ್ಮ ಪ್ರಾಚಿಗಳ ಪಾಚಿಗಳ ಮೇಲೆ ಸೂಕ್ಷ್ಮ ಗುರುತ್ವಾಕರ್ಷಣೆ ಪ್ರಭಾವ ಹೇಗೆ ಯಾವ ರೀತಿ ಆಯ್ತು ಅನ್ನೋ ಬಗ್ಗೆ ಆಕ್ಚುಲಿ ನಾವು ಈ ಒಂದು ಮೆಷಿನ್ಸ್ ಒಂದು ಎಕ್ಸ್ಪೆರಿಮೆಂಟ್ ಮುಖಾಂತರ ಕಂಡುಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಮೊಳಕೆ ಒಡೆಯುವಂತ ಮೆಂತೆ ಮತ್ತು ಏನು ಬೇಳೆ ಬೀಜಗಳ ಬಗ್ಗೆ ಕೂಡ ಸೊ ಸ್ಟಡಿ ಮಾಡ್ಕೊಳ್ಳೋಕೆ, ಅಂದ್ರೆ ಸ್ಪೇಸಲ್ಲಿ ಯಾವ ರೀತಿ ಅವುಗಳು ಇದಾಗತ್ತೆ ಅನ್ನೋ ಬಗ್ಗೆ ಕೂಡ ಸ್ಟಡಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ ಭಾರತೀಯ ಈ tardigrade ಗಳ ತಳಿಯ ಮೇಲೆ ಬದುಕುಳಿಯುವ ಸಾಮರ್ಥ್ಯವನ್ನು ಕೂಡ ಪರೀಕ್ಷಿಸಿಕೊಳ್ಳೋಕೆ ಈ ಒಂದು ಎಕ್ಸ್ಪೆರಿಮೆಂಟ್ಸ್ ಸಹಕಾರಿ ಆಗುತ್ತೆ ಅಂತ ಹೇಳ್ತಾ ಹೋಗ್ತಾರೆ. ಅದೇ ರೀತಿ ಮಯೋಜೆನ್ಸಿಸ್ ಅಂತ ಕರಿತೀವಿ, ಅಂದ್ರೆ ಸ್ನಾಯು ಅಂಗಾಂಶ ಬೆಳವಣಿಗೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅದು ಸ್ಪೇಸ್ ಅಲ್ಲಿ ಬಗ್ಗೆ ಕೂಡ ಈ ಒಂದು ಮಿಷನ್ಸ್ ಮುಖಾಂತರ ತಿಳ್ಕೊಳ್ಳೋಕೆ ಸಾಧ್ಯ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಗುರುತ್ವಾಕರ್ಷಣೆಯಲ್ಲಿ ಈ ಒಂದು ವೇಯಸ್ ಪ್ರದರ್ಶನದೊಂದಿಗೆ ಮಾನವ ಅಸಮತೋಲನ ಅಥವಾ ಸಮತೋಲನ ಯಾವ ರೀತಿ ಕಾಯ್ಕೊಳ್ಬೋದು ಅನ್ನೋ ಬಗ್ಗೆ ಕೂಡ ಸ್ಟಡಿ ಮಾಡ್ಕೊಳ್ಳೋಕೆ ಈ ಒಂದು ಮಿಷನ್ ನಮಗೆ ಸಹಕಾರಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮೈಕ್ರೋಗ್ರಾವಿಟಿ ಅಥವಾ ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ಸೈನೋಬ್ಯಾಕ್ಟೀರಿಯಾದ ತುಲನಾತ್ಮಕ ಬೆಳವಣಿಗೆ ಕೂಡ ತಿಳ್ಕೊಳ್ಳೋಕೆ ಸಾಧ್ಯ ಆಗ್ಬೋದು. ಜೊತೆಗೆ ಸೊ ಏನಂದ್ರೆ ಈ ಆಹಾರ ಬೆಳೆ ಬೀಜಗಳ ಶರೀರಶಾಸ್ತ್ರದ ಮೇಲೆ ಸೂಕ್ಷ್ಮ ಗುರುತ್ವಾಕರ್ಷಣೆ ಪರಿಣಾಮಗಳನ್ನು ಕೂಡ ಕಂಡುಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಂತ ಅನ್ನೋದನ್ನ ಈ ಒಂದು ಮಿಷನ್ಸ್ ಮುಖಾಂತರ ಕಂಡುಕೊಳ್ಳೋಕೆ ಸಾಧ್ಯ ಆಗೋದನ್ನು ಅಂತ ಎಷ್ಟೋ ಸಲ ಕಡೆ ಹೇಳ್ತಾ ಹೋಗ್ತಾರೆ. ಓಕೆನಾ? ಎಸ್. ಸೊ ಇಲ್ಲಿ ಕಾಣಿಸ್ತಾರೆ ಇವರೇ shubhanshu shukla ಅವರು. ಇವರು ಭಾರತೀಯ ಆಸ್ಟ್ರೋನಾಟ್ಸ್ ಆಗಿದ್ದಾರೆ. ಸೊ ಇವ್ರ ಬಗ್ಗೆ ನೋಡೋದಾದ್ರೆ ಇವರು ಮೂಲತಃ ಉತ್ತರ ಪ್ರದೇಶದವರು. ಓಕೆನಾ? ಇವ್ರೇನಂದ್ರೆ ನೋಡಿ, ಆ ಬಾಹ್ಯಾಕಾಶಕ್ಕೆ ತೆರಳಿರುವಂತಹ ಭಾರತದ ಎರಡನೇ ಒಬ್ಬ ಗಗನಯಾತ್ರಿಯಾಗಿದ್ದಾರೆ ಆಫ್ಟರ್ ರಾಕೇಶ್ ಶರ್ಮಾ. ಸೊ ರಾಕೇಶ್ ಶರ್ಮಾ ಏನ್ ಮಾಡ್ತಾರೆ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಒಂದು ಸೋವಿಯತ್ ರಷ್ಯನ್ ಜೊತೆ ಅಂದ್ರೆ ಈ ಸೋಯಸ್ ಟಿ ಲೆವೆನ್ ಅಂತ ಮಿಷನ್ ಮುಖಾಂತರ ಅವರು ಕೂಡ ಸ್ಪೇಸ್ಗೆ ಹೋಗಿ ಬಂದಿರುವಂತ ಭಾರತ ಮೊಟ್ಟ ಮೊದಲ ಗಗನಯಾತ್ರಿಯಾಗಿದ್ದರು. ಸೊ ಹಾಗಾಗಿ ಈ shubhanshu shukla ಅವರು ಭಾರತದ ಎರಡನೇ ವ್ಯಕ್ತಿಯಾಗಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಏನು ಈ shubhanshu shukla ಇದಾರಲ್ಲ, ಇವ್ರೇನಂದ್ರೆ ಸೊ ಹೈಲಿ ಟ್ರೈನ್ಡ್ ಆಗಿರುವಂತ ಒಬ್ಬ indian air force ನ ಪೈಲಟ್ ಆಗಿದ್ದಾರೆ. ಜೊತೆಗೆ ಏನು ನಮ್ಮ ದೇಶದಿಂದ ಕಳಿಸ್ತಿರುವಂತ gaganayaan ಮಿಷನ್ ಎರಡ್ ಸಾವಿರದ ಇಪ್ಪತ್ತೇಳರಂದು ಕಳಿಸ್ತಿರುವಂತ ಏನು gaganayaan ಮಿಷನ್ ಇದೆಯಲ್ಲ, ಅಲ್ಲಿ ಆ ಒಂದು ಮಿಷನ್ಸ್ ಅಲ್ಲಿ ಇವರು ಕೂಡ ಏನಂತಂದ್ರೆ ಆಕ್ಚುಲಿ ಆ ಒಂದು ಮತ್ತೆ ಅಗೇನ್ ಸ್ಪೇಸ್ಗೆ ಹೋಗ್ ಹೋಗುವಂತ ಒಬ್ಬ ವ್ಯಕ್ತಿಯಾಗಿ ಸೆಲೆಕ್ಟ್ ಆಗಿದ್ದಾರೆ. ಗಗನ ಮಿಷನ್ ಗೊತ್ತಲ್ಲ, ಇದು ಭಾರತದ ಮೊಟ್ಟ ಮೊದಲ ಮಾನವ ಸಹಿತ ಒಂದು ಆ, ಬಾಹ್ಯಾಕಾಶ ಮಿಷನ್ ಆಗಿರುವಂಥದ್ದು. ಅದನ್ನು ನಾವು gaganayaan ಅಂತ ಕರೀತಾರೆ. ಅದನ್ನ ಎರಡ್ ಸಾವಿರದ ಇಪ್ಪತ್ತೇಳು ಕಳಿಸ್ತಾ ಇದ್ದಾರೆ. ಅದರಲ್ಲಿ ಮತ್ತೆ ಈ ಒಬ್ಬ shubhanshu shukla ಮತ್ತೆ ಅದ್ರ ಅದ್ರ ಜೊತೆ ಕೂಡ ಹೋಗುವಂಥವರಾಗಿದ್ದಾರೆ. ಜೊತೆಗೆ first Indian to go the I S S ಅಂದ್ರೆ ನೋಡಿ, ಆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗುವಂಥ ಭಾರತ ಮೊಟ್ಟ ಮೊದಲ ಒಬ್ಬ ಗಗನಯಾತ್ರಿ ಅಂತಂದ್ರೆ ಅದು shubhanshu shukla ಆಗಿದ್ದಾರೆ. ನೋಡಿ, ರಾಕೇಶ್ ಶರ್ಮಾ ಅವರು ಜಸ್ಟ್ ಸ್ಪೇಸ್ಗೆ ಹೋಗಿ ಬಂದಿರ್ತಾರೆ, ಬಟ್ ಆದ್ರೆ ಈ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ ಇದೆಯಲ್ಲ, ಅದಕ್ಕೆ ರೀಚ್ ಆಗಿರುವಂಥ ಮೊಟ್ಟ ಮೊದಲ ಭಾರತೀಯ ಅಂತಂದ್ರೆ ಈ shubhanshu shukla ಆಗಿದ್ದಾರೆ. ಸೊ ಇದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ನಿಮ್ಮ exam point of view. So ಅದೇ ರೀತಿ ಇನ್ನು ಈ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಬಗ್ಗೆ ನೋಡ್ತಾ ಹೋಗೋಣ, ಅಥವಾ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಅಂತ ಕರೀತಾರೆ. ಇದು ಮಾನವ ನಿರ್ಮಿತವಾಗಿರುವಂಥ, ಇದು largest man made structure in the space ಅಂತ ಕರೀತಾರೆ. ಅಂದ್ರೆ ಬಾಹ್ಯಾಕಾಶದಲ್ಲಿ ನಿರ್ಮಾಣ ಮಾಡಿರುವಂಥ ಕೃತಕವಾಗಿ ನಿರ್ಮಾಣ ನಿರ್ಮಾಣವಾಗಿರುವಂಥ ಒಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವಾಗಿರುವಂಥದ್ದಾಗಿದೆ. ಇದನ್ನ ನವೆಂಬರ್ ಇಪ್ಪತ್ತು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಈ ಒಂದು ನಿಲ್ದಾಣವನ್ನ ಲಾಂಚ್ ಮಾಡಿರುವಂಥದ್ದಾಗಿದೆ. ಇದೇನಂದ್ರೆ ಬರೀ ಒಂದ್ ದೇಶ ಮಾಡಿಲ್ಲ, ಹಲವಾರು ದೇಶದ ಒಂದು ಸ್ಪೇಸ್ ಏಜೆನ್ಸಿ ಕೊಡ್ಕೊಂಡಿದ್ರೆ ಈ ಒಂದು ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅನ್ನ ಲಾಂಚ್ ಡೆವಲಪ್ ಮಾಡಿರುವಂಥದ್ದು. ಅದ್ರಲ್ಲಿ ಯಾರಿದ್ದಾರೆ ಅಂದ್ರೆ nasa, ಅಮೆರಿಕದ nasa ಇದೆ. nasa ಅಂದ್ರೆ ನ್ಯಾಷನಲ್ ಏರೋನಾಟಿಕಲ್ ಸ್ಪೇಸ್ ಏಜೆನ್ಸಿ. ಇಲ್ಲಿ ಕಾಣಿಸ್ತಿದೆಯಲ್ಲ, this is called the international space station ಅಂತ ಕರಿತೀವಿ ನಾವು, ಹೌದಾ? ಅದೇ ರೀತಿ ರಷ್ಯಾದ ರೋಸ್ಕೋ roscosmos ಏಜೆನ್ಸಿ ಇದೆ. ಅದೇ ರೀತಿ ಯುರೋಪಿನ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಇದೆ. ಅದೇ ರೀತಿ ಜಪಾನ್ದ jaxa, ಜಾಕ್ಸ್ ಅಂದ್ರೆ ಜಪಾನ್ ಏರೋಸ್ಪೇಸ್ ಎಕ್ಸ್ಪ್ಲೋರೇಷನ್ ಏಜೆನ್ಸಿ ಅಂತ ಕರಿತೀವಿ. ಅದೇ ರೀತಿ ಕೆನಡಾದ ಕೆನಡಿಯನ್ ಸ್ಪೇಸ್ ಏಜೆನ್ಸಿ. ಇವೆಲ್ಲ ದೇಶ ಏನು ಮಾಡ್ಕೊಂಡು ಕೊಡ್ಕೊಂಡು ಏನು ಮಾಡಿದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ಡೆವಲಪ್ ಮಾಡಿರುವಂಥದ್ದಾಗಿದೆ. ಸೊ ಹಾಗಾಗಿ ಇದು ಏನು ಮಾಡುತ್ತಂದ್ರೆ ಯಾರೆಲ್ಲ ಒಂದು ಸ್ಪೇಸಿಗೆ ಹೋಗ್ತಾರೆ ಅವ್ರಿಗೊಬ್ಬ ಒಂದು ಹ್ಯಾಬಿಟೇಟ್ ಆಗಿ ಆವಾಸವಾಗಿ ಕೆಲಸ ಮಾಡ್ತಾ ಹೋಗುತ್ತೆ ಈ ಒಂದು ಇಂಟರ್ನ್ಯಾಷನಲ್ ಸ್ಪೇಸ್ ಸೆಂಟರ್. ಅಲ್ಲಿ ಹೋಗಿ ರೀಚ್ ಆಗಿ ಅವರು ಸೊ ಅಲ್ಲಿ ಇದು ಬರೋಕ್ಕೆ ಈ ಒಂದು ಸೆಂಟರ್ ನಿಲ್ದಾಣ ಸಹಕಾರಿ ಆಗುತ್ತೆ ಅಂತ ನಾವು ಹೇಳ್ಬೋದು. That is called the international space station ಅಂತ ಕರೀತಾರೆ. ಇನ್ನು ನಮ್ಮ isro ಬಗ್ಗೆ ನೋಡೋದಾದ್ರೆ ಇಂಡಿಯನ್ space research ಆರ್ಗನೈಸೇಷನ್, ಇದು ಭಾರತದ ಒಂದು ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯಾಗಿರುವುದು. ಇದನ್ನ ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ನಮ್ಮ ದೇಶದಲ್ಲಿ ಸ್ಟಾರ್ಟ್ ಎಸ್ಟಾಬ್ಲಿಷ್ ಪ್ರಾರಂಭ ಮಾಡ್ತಾ ಹೋಗ್ತಾರೆ. ಇದರ ಮುಖ್ಯ ಒಂದು ಕಚೇರಿ ಬಂದು ಕೇಂದ್ರ ಕಚೇರಿ ಬಂದು ನಮ್ಮ ಕರ್ನಾಟಕದ ಬೆಂಗಳೂರಲ್ಲಿದೆ. ಇದರ ಫೌಂಡರ್ ಯಾರಪ್ಪ ಅಂತಂದ್ರೆ ಸೊ ಡಾಕ್ಟರ್ ವಿಕ್ರಮ್ ಸಾರಾಭಾಯಿ. ಹಾಗಾಗಿ ಅವರನ್ನು ನಾವು ಭಾರತದ ಬಾಹ್ಯಾಕಾಶಗಳ ಪಿತಾಮಹ ಅಂತ ಕರೀತಾರೆ. Father of the Indian space research ಅಂತ ಕರಿತೀವಿ ಡಾಕ್ಟರ್ ವಿಕ್ರಮ್ ಸಾರಾಭಾಯಿ ಅವರನ್ನ. ಜೊತೆಗೆ ಇದಕ್ಕೆ ಓನರ್ ಯಾರಪ್ಪ ಅಂತಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಸ್ಪೇಸ್, ಏನು ಒಂದು ಬಾಹ್ಯಾಕಾಶ ಇಲಾಖೆ ಇದೆಯಲ್ಲ, ಇದು under the ministry of science and technology ಅಡಿಯಲ್ಲಿ ಈ ಒಂದು ಸಂಸ್ಥೆ ಕೆಲಸವನ್ನ ಮಾಡ್ತಾ ಅಂತ ಹೇಳ್ಬೋದು. ಜೊತೆಗೆ ಲಾಂಚಿಂಗ್ ಸ್ಟೇಷನ್ ಯಾವ್ದಪ್ಪ ಅಂದ್ರೆ ಗೊತ್ತಿರಬೇಕಾಗುತ್ತೆ. ಸೊ ನಮ್ಮ ಪ್ರೆಸೆಂಟ್ ಆಗಿರೋದು Vikram Sarabhai satellite launching station ಇರುವಂಥದ್ದು ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿ. ಜೊತೆಗೆ ಪ್ರಸ್ತುತವಾಗಿ isroದ ಅಧ್ಯಕ್ಷರಾದಂದ್ರೆ ಅದು ವಿ ನಾರಾಯಣ್ ಅವರು ಪ್ರಸ್ತುತವಾಗಿ isroದ ಮುಖ್ಯಸ್ಥರಾಗಿ ಅಧ್ಯಕ್ಷರಾಗಿ ಸೇವೆಯನ್ನ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. That is about the Indian Space Research Organisation ಕರೀತಾರೆ. ಓಕೆನಾ? ಎಸ್. ನೋಡಿ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಟಾಪಿಕ್ ಸಂಬಂಧಪಟ್ಟಂತೆ ಒಂದು ಕ್ವಶನ್ಸ್ ಕೇಳಿದಾರೆ, ನೋಡ್ತಾ ಹೋಗೋಣ. ಈ ಕೆಳಗಿನ ಬಾಹ್ಯಾಕಾಶ ಯಾತ್ರೆಗಳನ್ನ ಪರಿಗಣಿಸಿ, ಕನ್ಸಿಡರ್ the following space ಅಂತ ಕೇಳ್ತಾರೆ. ಸೊ ಇಲ್ಲಿ ನಮಗೆ ತ್ರೀ ಇದು ಕೊಟ್ಟಿದ್ದಾರೆ, ಆಕ್ಸಿಯಂ ಫೋರ್ ಇದೆ, ಸ್ಪ್ಯಾಡೆಕ್ಸ್ ಇದೆ, gaganayaan three ಅಂತ ತ್ರೀ ಕೊಟ್ಟಿದ್ದಾರೆ. ಸೊ ಮೇಲೆ ನೀಡಲಾದ ಎಷ್ಟು ಬಾಹ್ಯಾಕಾಶ ಯಾತ್ರೆಗಳು ಸೂಕ್ಷ್ಮ ಗುರುತ್ವಾಕರ್ಷಣೆಯ ಸಂಶೋಧನೆಯನ್ನ ಪ್ರೋತ್ಸಾಹ ಮಾಡುತ್ತವೆ ಅಂತ ಕೇಳಿದ್ದಾರೆ. ಪ್ರೋತ್ಸಾಹ ಮಾಡ್ತೇವೆ ಮತ್ತೆ ಬೆಂಬಲಿಸುವ ಅಂತ ಕೇಳಿದ್ದಾರೆ. How many space missions given above encourage and support the micro gravity research ಅಂತ ಕೇಳ್ತಾರೆ. ಇಲ್ಲಿ ಕೊಟ್ಟಂತ ಮೂರು ಏನು ಒಂದು ಸ್ಪೇಸ್ ಮಿಷನ್ಸ್ಗಳಿದೆಯಲ್ಲ, ಆಕ್ಸಿಯಂ ಫೋರ್ ಆಗಿರ್ಬೋದು, ಸ್ಪ್ಯಾಡೆಕ್ಸ್ ಆಗಿರ್ಬೋದು, ಮತ್ತೆ ಮುಂದೆ ಕಳಿಸುವಂತ ನಮ್ಮ gaganayaan ಮಿಷನ್ ಆಗಿರ್ಬೋದು, ಇವೆಲ್ಲ ಏನಂತಂದ್ರೆ ಆಕ್ಚುಲಿ ಸೊ ಗುರುತ್ವಾಕರ್ಷ ಅಂದ್ರೆ ಸೂಕ್ಷ್ಮ ಗುರುತ್ವಾಕರ್ಷಣೆ ಒಂದು ಸಂಶೋಧನೆಗೆ ಪ್ರೋತ್ಸಾಹ ಮಾಡ್ತವೆ ಮತ್ತೆ ಬೆಂಬಲ ಕೊಡ್ತವೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಂತ ಆಪ್ಷನ್ ಸಿ ಕೇವಲ ಮೂರು ಕೂಡ ಅಂದ್ರೆ ಆಲ್ ಆಫ್ the above ಅಥವಾ ಕೇವಲ ಮೂರು ಕೂಡ ಏನಾಗುತ್ತೆ, ಸೊ ಈ ಮೂರು ಕೂಡ ಮೈಕ್ರೋಗ್ರಾವಿಟಿಯಲ್ಲಿ ಒಂದು ಸ್ಟಡಿ ಮಾಡ್ಕೊಳ್ಳೋಕೆ, ರಿಸರ್ಚ್ ಮಾಡ್ಕೊಳ್ಳೋಕೆ ಸಹಕಾರಿ ಆಗ್ತದೆ ಅಂತ ಹೇಳ್ಬೋದು. ಸೊ ಹಾಗಾಗಿ option three C is the right answer, only three is the option three is the right answer ಆಗುತ್ತೆ. ಓಕೆ, ಸೊ ಹಾಗಾಗಿ ಇದಿಷ್ಟು ಆಗಿತ್ತು topic of the Axiom four mission ಅಂತ. ಈ ಪಿ ಡಿ ಎಫ್ ಬೇಕಾದ್ರೆ ದಯವಿಟ್ಟು ನನ್ನ ಒಂದು ಈ ಒಂದು ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇಟ್ಟಿರ್ತೀನಿ, ಅದನ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದಾಗುತ್ತೆ. Okay, so thank you. So please subscribe my channel, share to the friends. Thank you.